ನಮಸ್ಕಾರ ಬುದ್ಧಿ ನಮ ನಿಮಲಿ ಭೋಗ ಸಣ್ಣ ದೊಡ್ಡವರ ತಿಳಿಯದೆ. ಕಾಲದಲ್ಲಿ ಬದಲಾಗಿ ಹೋಗಬೇಡ ಹೋಗತೇರೆ ಹೊಳೆಯಾದೆ ಮುಂದ ಕೆಳೆಯಾದೆ.
ಹೊಳೆಯಾದೆ.
ಏ ಭಾವದಲ್ಲಿ ಬದಲಾಗಿ ಹುಗಲ ಬಿದ್ದರೆ ಹಾಗೆ ಹೋಗತೇರೆ.
ಉಳಿಯಾದೆ.
ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವುದಿಲ್ಲ. ಕಾಯ್ದೆ ಮಾಡಿಕೊರ ಮರ್ಯಾದೆ. ಬೆಂಕಿ ತಲೆಯೊಳಗೆ ಅಡವಿ ಬಿದ್ದರೆ ಆ ಬೆಂಕಿ ನಿಮ್ಮ ಕೈಗೆ ಸಿಗಬಹುದೇ? ಏ ಬೆಂಕಿ ತಲೆಯೊಳಗೆ ಅಡವಿ ಬಿದ್ದರೆ ಆ ಬೆಂಕಿ ನಿಮ್ಮ ಕೈಗೆ ಸಿಗಬಹುದೇ? ಪತಿ ಪತಿ ಕೂಡಿ ಸಂಸಾರ ಮಾಡಿ ಪಡೆದಿರಬೇಕು ಜನ್ಮದ ಬೈದೆ. ನಾನೇ ದೌಡಗಳ ಸಿಗಂಟ ಕಟ್ರಿ
ಬಂದವ
ನಾನೇ ದೌಡಗಳ ಸಿಗಂಟ ಕಟ್ರಿ ಸಹಾಯಕ ಬಂದ
ನಿಮ್ಮ
ಮಾಡಿ ಮಾಡಿಕೊಡು ನಮ್ಮ ತಾಯಿ ಮೇಣ, ನಮ್ಮ ತಾಯಿ ಅಕಿನ ಚಾಣ. ನಮ್ಮ ತಾಯಿ ಅಕಿನ ಚಾಣ. ಪಂಜರದಲ್ಲಿ ಒಂದು ಜೀವ ಸಲಹಿದಂತ ಬಾಲಕ್ತಿ ಅಕಿನೆ ಪಾಲ. ಬಾಲಕ್ತಿ ಅಕಿನೆ ಪಾಲ. ಏ ನಾನು ನೀನು ಎಂಬ ಮಾತು ಖಾಲಿ ಐತಿ, ನಾನು ನೀನು ಎಂಬ ಮಾತು ಖಾಲಿ ಐತಿ.
ನಾನು ನೀನು ಎಂಬ ಮಾತು ಖಾಲಿ ವಿಸಾಪದ್ರಲ್ಲಿ ಕಟ್ಟಿಕೊಳ್ಳಬಾರದು.
ಹೊರಗ ಹುಡುಕಿದಲ್ಲಿ ಸಿಗಬಹುದು ಬಾಗಿಯಗ.
ನಮ್ಮ ವಿಶ್ವಾಸ ನಿಮಗಿಲ್ಲ, ನಿಮ್ಮ ವಿಶ್ವಾಸ ನಮಗಿಲ್ಲ.
ಮತ್ತೊಂದು ಹೇಳ್ತಾರ ಅವ್ರು.
ಹೆಂಗ ತಮ್ಮ?
ನೋಡು, ಏನ ಭೂಮಿ ತಲೆ ಮೇಲೆ ತಯಾರಾಗಬೇಕಾದ್ರ, ನಿನ್ನ ಶಿವ ನೀಲಕಂಠ ಆಗಬೇಕಾದ್ರ ನಮ್ಮ ಅವ್ವನ ಕಾರಣ.
ತಯಾರಾಗಬೇಕಾದ್ರ ಹಾ.
ಯಾವಾಗ ಆಗ್ಯದ?
ಯಾವಾಗ?
ಅವ ವಿಷವನ್ನ ಕುಡ್ದು ಹೇಳಿದಾಗ, ಕುಡಿದ ಕಾಲಕ್ಕೆ ಏನ್ ಮಾಡ್ಯ ನಮ್ಮವ್ವ?
ವಿಷ ಕುಡ್ದಿದ್ದ. ನಮ್ಮ ಪಾರ್ವತ ದೇವಿ ನನ್ನ ಗಂಡ ಹೋಗತಿ ಬಾಯಿ ಅಂತ ಹೇಳಿ ತಿಳ್ಕೊಂಡು
ಏ ಸೆಟ್ಕೊಂಡ್ ಹೋಗ್ತೀನೋ ಅಂತ ತಿಳ್ಕೊಂಡು ಕುತ್ತಿಗೆ ಹಿಚ್ಚಿ ಕೆಡದಾಳ.
ಕುತ್ತಿಗೆ ಹಿಚ್ಚಿಕ್ಕಿ ವಿಷವನ್ನು ಹೊರಗೆ ತೆಗೆದವ.
ಅಲ್ಲಿ ಹಿಚ್ಚಿ ಕೆಡದ ಕಾಲಕ್ಕ ಗಂಡಸರ ಕುತ್ತಿಗೆ ಒಳಗ ಗಂಟ ಆಗ್ಯದ.
ಅದು ಒಂದು ನಮ್ಮ ಶಾಶ್ವತ ಉಳದತಿ ನಮ್ಮ ಅವ್ವ ಮಾಡಿರ್ತಕ್ಕಂಥದ್ದು.
ಇನ್ನ ಭೂಮಿ ತಲೆ ಮ್ಯಾಲ ನಮ್ಮ ಅವ್ವ ಮಾಡಿದ್ದ ಕುತ್ತಿಗೆ ಒಳಗ ಗಂಟ ಐತಿ.
ಕುತ್ತಿಗೆ ಒಳಗಲ್ಲ, ಪ್ರತಿಯೊಬ್ಬರಿಗೆ ಗಂಡು ಮಕ್ಕಳಿಗೆ ಕೆಟ್ಟ ಗಂಟತಿ, ಹೆಣ್ಣು ಮಕ್ಕಳಿಗೆ ಸಪ್ಪ ಐತಿ.
ಗಂಟಲದಾಗ. ಹಾ ಹಾ. ಹೆಣ್ಣು ಮಕ್ಕಳಿಗೆ ಸಫಾಯಿ ಐತಿ.
ಅಲ್ಲಿ ನಮ್ಮ ಕಾಕ ನೋಡ್ಕೋತಾರ ನೋಡ.
ಹಾ ಹಾ. ನೀ ಮಗಳ ಎಲ್ಲಿ?
ಅದು ನಮ್ಮ ಅವ್ವ ಮಾಡಿದಂತದ ಶಾಶ್ವತ ಉಳ್ದತಿ. ನೀನು ಕುಡಿದು ಹೊಂಟಿದ್ದೀನಿ, ಘಟಕತ್ತಿದ್ದಿ.
ಹಾ ಹಾ.
ಅದು ನನ್ನ ಗಂಡ ಉಳಿತೈತಿ, ನನ್ನ ಸರ್ವಸ್ವ ಹೋಗ್ತೈತಿ ಅಂತ ತಿಳ್ಕೊಂಡು
ಹಾ ಹಾ. ನಿಮ್ಮನ
ಕುತ್ತಿಗೆ ಹಿಚಿಕಿ ಕೆಸದ ಗಂಟು ವಿಷವನ್ನು ಹೊರಗೆ ತೆಗೆದಾಳ.
ಇನ್ನ ಭೂಮಿ ತಲೆ ಮೇಲೆ ಎಷ್ಟ್ ಗಂಡ ಮಕ್ಕಳು ಅದಾರ, ಎಲ್ಲಾರು ಕುತ್ತಿಗೆ ಒಳಗ ಗಂಟಲೊಳಗ ಗಂಟ ಐತಿ.
ಆದ ಗಂಟು ಇರ್ಲಿಕ್ಕಂದ್ರ ನೀ ಹೋಗಿದ್ದಿ, ಗೊಡ್ರಕ್ಕ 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 ಮಾಡ್ತಿದ್ದಿ.
ಹಾ, ಅವಾಗ ನಿಮ್ಮ ಅಪ್ಪನ ನೀಲಕಂಠ ಅಯ್ಯಾನ.
ಹಾ.
ನೀಲಿ ಬಣ್ಣ ಬಂದದ.
ಹೌ.
ಇದೆಲ್ಲ ನಮ್ಮವ್ವ ಮಾಡ್ತಕ್ಕಂತ ಪವಾಡ ಐತಿ.
ಪವಾಡ ಐತಿ.
ಈಗ ಒಟ್ಟ ನೀ ನಿನ್ನಿಂದ ನೋಡ್ಲಾಕತ್ತೀನಿ, ಬರೇ ಗಂಡ ಅನ್ಲಾಕ್ ಚಾಲು ಮಾಡ್ಯಾನ.
ಹಾ.
ಹೌದಿಲ್ಲ?
ಹೌ.
ಗಂಡ ಆಗಬೇಕಾದ್ರ ಒಂದ್ ಮಾತ್ ಹೇಳ್ತೀನಿ ನಿನಗ.
ಹಾ. ಹೆಂಗ?
ಹೆಂಗ ಮಾಡ್ಯಾರಪ್ಪ ಅಂತ ಕೇಳ್ರ, ಶಿವ ಪಾರ್ವತ ದೇವಿ ಒಂದಾನ ಒಂದ್ ದಿವಸ ದೇವಲೋಕದಾಗ ಪಗಡಿ ಆಟವನ್ನ ಆಡ್ತಿರ.
ಹಾ. ಏನ್ ಮಾಡಿದ್ರು? ದೇವಲೋಕದೊಳಗ ಪಗಡಿ ಆಟ ಆಡ್ತಿದ್ರು.
ಹಾ ಹಾ. ಪಗಡಿ ಆಟ ಆಡೋ ಹೊತ್ನ್ಯಾಗ ಏನಾತು?
ಹಾ.
ಪ್ರಥಮ ಆಟ ಒಳಗೆ ಇವರ ಪರಮಾತ್ಮ ಸೋತ್ ಬಿಟ್ಟಾನ.
ಸೋತನ.
ಸೋತ ಕಾಲಕ್ಕ ನಮ್ಮವ್ವ ಏನ್ ಹೇಳ್ತಾಳು?
ಏನ್ ಹೇಳ್ತಾಳ?
ನೋಡು, ಹೆಣ್ಣಿನ ಬೆನ್ನ ಹತ್ತಾಕ ಹೋಗ್ಬೇಡ.
ಹೆಣ್ಣಂದ್ರ ಇದು ಡೇಂಜರ್ ಇದ್ದಂಗ.
ಏ ಕೆಂಪು ಲೈಟ್ ಇದ್ದಂಗ ಹೆಣ್ಣಂದ್ರ.
ತಮ್ಮ.
ಹಾ ಹಾ.
ಅದಕ್ಕೆ ಹೇಳ್ತಾರ ಹಿರಿಯರ.
ಏನ್ ಹೇಳ್ತಾರು?
ಹೆಣ್ಣಿನ ಬೆನ್ನ ಹತ್ತಿದ್ರ ಹೋಗತ್ತ.
ಹಾ
ಬಸ್ಸಿನ ಹಿಂದ್ ಹೋದ್ರ ಧೂಳು ಬಡಿತೈತತ್ತ.
ಈ ಗೋಲ್ಬಾಯಿ ಹುಡುಗಿ ಎಂದು ಬರೀ ಕಣ್ಣಾಗ ಧೂಳ ಹಾಕ್ವಾನಿ, ಇದು ಮ್ಯಾಲ ಸಿಗಂಗಿಲ್ಲ ನಿನಗ.
ಹಾ.
ನಿನ್ ಅಂತ ಗಂಡಸುರ ಬಾಳ ನಮ್ಮ ಬೆನ್ನ ಹತ್ತಿ ಈಗ ಸದ್ಯ 4-5 ತಿಂಗಳೊಳಗ ಮ್ಯಾಲ ಹೊರಗೆ ಬಿದ್ದದ.
ಹೌದ್. ಹಾ.
ಹೌದಿಲ್ಲ? ಬಾಳ ಗಂಡಸರು ಹಾಡಿ ಹೋಗ್ಯಾರು, ನಮ್ಮ ತಡೆ ಜೋಡಿ ಯಾರು ಖುಲ್ಲಾ ಮಾಡಿಲ್ಲ, ನಿನಗೆ ಇಂದು ಆಗಂಗೂ ಇಲ್ಲ.
ಹೌದ್.
ಒಂದು ತೊಲಿ ಬಂಗಾರ ಇಟ್ಟು ಬಂದೆ ನಾ ಬಬಲೇಶ್ವರದಾಗ.
ಏನತ್ತ?
ಬರೇ ಈ ಹುಡುಗಿನ ಮನುಷ್ಯದ ಒಂದ ಒಂದ ಸವಾಲಕ್ಕಿದು ಮತ್ತ
ಈ ಅಲ್ಲಿದಲ್ಲಿ
ಹಿಂದಿಂದ ತೆಗ್ಯಾಕ ಹೋಗ್ಬೇಡ.
ಹಾ ಹಾ ಅದಕ್ಕೆ ಹೇಳ್ತಾರು ಎರಡನೇ ಆಟಕ ಸೋತ ಅವಾಗ ಏನಂತಾಳ ನೋಡು, ಈಗ ಒಂದ್ ಕೈಯಾಗ ಡಮರ್ ಇತ್ತು, ಪೈಲ ಆಟಕ್ಕೆ ಕೊಟ್ಟಿ.
ಹಾ. ಹಾ. ಸೋತ. ಏನ್ ಹೇಳ್ತಾಳು? ಪೈಲ ಆಟಕ್ಕ ಸೋತಿ.
ಇನ್ನು ಎರಡನೇ ಆಟ ಆಡಿದಿ, ಹುಲಿ ಚರ್ಮ ಕಳೆದು ಕೊಟ್ಟಿ.
ಅದನ್ನು ಸೋತಿ.
ಇನ್ನು ಮೂರನೇ ಆಟಕ್ಕ ನೋಡು, ಈ ಬಂಗಾರ ಬೆಳ್ಳಿ ಬೇಳ್ಬೇಕಾದ್ರ ಕೊಳ್ಳಾಗ ನಿನ್ ಹಾವ ಐತಿ.
ಹಾ.
ಅರಿವಿ ಹಸಿಡಿ ಬೇಡಬೇಕಾಯ್ತು, ಸುತ್ತಕೋಕ್ ಒಂದ್ ಹುಲಿ ಚರ್ಮ ಐತಿ.
ಹಾ.
ಭೂಮಿ ಸೀಮಿ ಬೇಡಬೇಕಾಯ್ತು, ಗೋರ್ಯಾಳ ನಿನ್ನ ವಸ್ತಿ ಐತಿ.
ಸುಡುಗಾಡ್ದಾಗ ನೀನು ವಸ್ತಿ ಐತಿ.
ಏನು ಕೂಡ ಅವನಿ ಅಂತಾನೆ ನಮ್ಮವ್ವ ಕೇಳ್ಯಾಳ.
ಕೇಳ.
ಕೇಳಿದ ಕಾಲಕ್ಕೆ ಏನ್ ಹೇಳ್ತಾನೋ, ಏನು ಬೇಡತಿ ಬೇಡ.
ಏನ್ ಹೇಳ್ತಾನವ್ವ? ಹಾ. ಇನ್ನ ನಾ ಗಂಡಸದ ನಿನ್ನ ಆಡ ಆಡಾಡ ಆಡೋಣ.
ಆದ್ರ ಮದ್ರಿ ಬಸ್ಸು ನಂಗ್ ಕಚ್ಚಿ ಏರಿಸಿ ಬಂದ.
ಹಾ.
ಏ ನಾ ಗಂಡಸದ ಅಂದವ.
ಹೌದ್.
ಆಹಾ, ಗಂಡಸಿದ್ರ ಇನ್ನೊಂದು ಆಟ ಆಡತ್ ಹೇಳ್ತಾಳ ನಮ್ಮವ್ವ.
ಹೇಳ್ತಾಳ.
ಆ ಆಟ ಆಡಿ ಮೂರನೇ ಆಟಕ್ಕೂ ಸೋತು ಬಿಟ್ಟ.
ಹೌದ್.
ಅವಾಗ ಏನಿಲ್ಲ ಇವನು ಬಲ್ಲಿ, ನಮ್ಮವ್ವ ಹಂಗ ಬಿಡ್ಲಿಲ್ಲ, ಅವನು ಒಳಗ್ ಹೊಕ್ಕಾಳು, ಅರ್ಧ ನಾರೇಶ್ವರಿ ಆಗ್ಯಾಳ.
ಏನು ಇಲ್ಲ. ಅರ್ಧ ಭಾಗ ತಗೊಂಡಳ.
ಆಹಾ, ಇನ್ನ ಫೋಟೋದಾಗ ನೋಡ, ಅರ್ಧ ನಾರೇಶ್ವರಿ, ಅರ್ಧ ಪಾರ್ವತಿ, ಅರ್ಧ ಪರಮೇಶ್ವರ ಅದಾರ.
ಹೌದ್.
ಇನ್ನ ಹೇಂತೆ ಎಡಕ ಗಂಡ ಬಲಕ ಸುತ್ತಿನ ಸಾರ್ತೈತಿ.
ಹಾ.
ಅದು ಪವಾಡ ಭೂಮಿ ಮೇಲೆ ನಡೆದದ ಐತಿ ನಮ್ಮದು.
ಹೌದ್.
ಹೌದಿಲ್ಲ?
ಹಾ.
ಅವಾಗ ಮುಂದ ಅವ್ನು ನಿತ್ಯ ಬತ್ತಲೆ ಆಗಿ ಹೋಗು ಕಾಲದಾಗ ಏನಾತು?
ಹೌದ್.
ಹೌದಿಲ್ಲ?
ಏನಾಯ್ತು?
ಹೋಗುವ ಏನಾಗ ಸಪ್ತ ಋಷಿಗಳು 7 ಮಂದಿ ಹೆಂಡ್ರು ನಿಂತಿರು.
7 ಮಂದಿ ಹೆಂಡ್ರ ನಿಂತಿದ್ರು.
ಇದು 18 ಪುರಾಣದಾಗ ಐತಿ ವಿಷಯ.
ಆಧಾರಬದ್ಧವಾಗಿ
ಹಾ ಹಾ, ಕುಲ್ಲ ಮಾತಾಡವ್ರಲ್ಲವ.
ಅವ್ರು 7 ಮಂದಿ ಮಾತಾಡ್ತಾರ.
ಹಾ ಹಾ, ಏನ್ ಮಾತ ಹಿಂಗ ಕುಲ್ಲ?
ಇನ್ನು ಇದು ಏನೋ ಬರಾಕತೈತಿ, ಹೊಟ್ಟೆ ಬದಲೇ ಐತಿ.
ಹಾ ಹಾ,
ಇನ್ನು ಮುಂದ ಖುಷಿ ಅವ್ರ ಇದ್ರಿಗೆ ನಾವು ಹೋದೇವಂದ್ರ ಇದು ನಮ್ಮನೆ ಕೆಡಿಸಿ ಹಾಳು ಹೆಚ್ಚತೈತಿ ತಿಳ್ಕೊಂಡು ತಮ್ಮ
ಏನಾಕದ? ನಾವ್ ಹೆಣ್ಮಕ್ಳು ನಿಂತೇವಿ, ಇದೊಂದು ಗಂಡಸ ಬತ್ತಲೆ ಆಗಿ ಬರ್ಲಾತಾನಂದ್ರ
ಒಂದ್ ಕಲ್ಲು ತಗೊಂಡ ಕೆಸಿಂದ
ಕಲ್ಲ ಹೆಂಡಿ ತಗೊಂಡು ಇವನ್ ಲಿಂಗಕ್ಕೆ ಹೋಗದಾರು. ಸದ್ದ ಅದು ಭೂಮಿ ಮ್ಯಾಲ ಬಿದ್ದದ ಶಿವನ ಲಿಂಗ ಅಂತಾರದ.
ಶಿವನ ಲಿಂಗ ತಿಳಿಕರ್ನ ಭೂಮಿ ಮೇಲೆ ಎಲ್ಲಾರು ಪೂಜೆ ಮಾಡ್ತಾರ.
ಆಹಾ, ಎಲ್ಲಾರು ಗಂಡಸಗ ಲಿಂಗ ಅಂತಾರು, ಹೆಂಗಸಗ ಯವನಿನ ಅಂತಾರ.
ಹಾ. ಯವನಿ ಅಂತಾರ.
ನಿಮ್ಮ ಅಪ್ಪನ ಸಾಮಾನು ಕಳಿಸಿ ಭೂಮಿ ಮ್ಯಾಗ ಬಿದ್ದೈತಿ, ಅದಕ್ಕ ಶಿವನ ಲಿಂಗ ಅಂತಾರ.
ಹಾ. ಹೌದ್.
ಅವಾಗ ನೋಡು, ನಮ್ಮವ್ವ ಒಂದ್ ಹಾಡ ಹಾಡ್ಯಾಳ.
ಹೆಂಗ? ಹೆಂಗ?
ಹೆಂಗ ಮಾಡಲವ ಜೀವನ ನನ್ನ ಗಂಡಗ ಎಲ್ಲ ಸಾಮಾನ.
ಬಸಾಪಗ
ಆ ಬಸಪ್ಪ, ನೀ ಖರೆ ಇವತ್ತು ಹುಡುಗಿ ಊರಾಗ ಗಂಡ ಹಾಡಾಕ ಬಂದಿದ್ದೆ ಅಂದ್ರ
ಒಂದ್ ವರ್ಷ ಟೈಮ್ ಕೊಡ್ತಾನ, ಸಾಮಾನ್ ಹಚ್ಕೊಂಡು ಬನ್ನಿ.
ಬರೇ ಸಾಮಾನ್ ಟಚ್ ಮಾಡ್ಕೊ ಅಂತ ನನ್ನ ಗಂಡ.
ಹೌದ್.
18 ಮಹಾಪುರಾಣದಾಗ ಐತಿ, ಸದ್ದ ಲೌಕಿಕದಾಗ ಐತಿ.
ಬರೇ ಗಂಡ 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 ಅಂತ ಹೇಳಿ ಬಾಯಿ ಮಾತ್ಲೆ ಹೇಳ್ತನಂದ್ರ ಸಾಲದ.
ಹಾ ಹಾ, ಮತ್ತೊಂದ.
ಹಾ. ಹೌದ್.
ಆ ಸಾಮಾನು ಕಳಿಸಿ ಬಿದ್ದಾಗ ಅವನು ಕರಿಯಾಕ ವಿಷ್ಣು ಬ್ರಹ್ಮ ಹೋಗ್ಯಾರ.
ವಿಷ್ಣು ಬ್ರಹ್ಮ
ಹಾ ಹಾ
ಅವ್ರಿಗೆ ಏನ್ ಕೇಳಿದ ಶಿವ?
ಏನ್ ಕೇಳಿದ್ರಿ?
ಇದನ್ನ ನಾ ಹೊಳ್ಳಿ ಮಾಸ್ತರ್ನ ಕೇಳಕತ್ತೀನಿ.
ಹಾ.
ಅವನ ಸಾಮಾನು ಲಿಂಗ ಕಳಚಿ ಬಿತ್ತ, ಸಪ್ತ ಋಷಿಗಳು ಹೆಂಡ್ರು ಕಲ್ಲು ಹೋಗದ್ರ.
ಕಲ್ಲು ಹೋಗದ್ರು ಅವನ ಸಾಮಾನ ಭೂಮಿಗೆ ಬೆತ್ತ.
ಕಟ್ಟಾಯ್ತು, ಕಟ್ಟಾಯ್ತು.
ಹೌದ್.
ಕಟ್ಟಾಗಿ ಏನಪ್ಪಾ ಅಂತ ಕೇಳಿದ್ರ, ಅವು ಪಾತಾಳ ಲೋಕದಾಗ ಹೋಗಿ ಶಿವ ಇದ್ದ, ನೀ ಇಲ್ಲ ನೀ ಜಗತ್ತೆಲ್ಲ ನಿಂತೈತಿ.
ಹಾ. ಹೌದ್. ಎತ್ತೈತಿ.
ಬ್ರಹ್ಮ ವಿಷ್ಣು ಕರ್ಯಾಕ್ ಹೋಗ್ಯಾರ.
ಹಾ.
ಅವ್ರಿಗೆ ಏನಂತೇಳಿ ಪರಮಾತ್ಮ ಅವ್ರ ಕಡೆಯಿಂದ ವಚನ ತಗೊಂಡ, ಅದು ಯಾವ್ದ
ಬಂದ್ ಹೇಳ.
ಬರ್ಲಿಕ್ಕಂದ್ರ ಇಷ್ಟು ಮಂದಿ ಎಲ್ಲ ನಾ ಹೇಳಿ
ಶಾನ್ಯಾರ.
ಒಟ್ಟ ಇಂದ ಹುಡುಗಿ ಊರ ಗೆರಿ ಕೊರದ ಹಾಡನ್ನು ಒಟ್ಟ ಬಿಡ ಸಣ್ಣ ಹೇಳ್ತ.
ನಾನು.
ಹೌದ್. ಭಾರತ ಮಾತೆಯೇ ಮಕ್ಕಳು ಎಲ್ಲಾರು, ಭಾರತ ಮಾತೆಯೇ ಮಕ್ಕಳು ಎಲ್ಲಾರು, ಮಕ್ಕಳು ಎಲ್ಲಾರು. ಭಾರತ ಮಾತೆ ಮಕ್ಕಳೆಲ್ಲರೂ ಒಂದಾಗಿ ಇರಬೇಕ ಈ ಭೂಮಿ. ಒಂದೇ ಮಾತ್ರ ಮಾಮಾತ್ಮ ಕೋಗಿದರ ಸಾರವಿಲ್ಲ. ಒಂದೇ ಮಾತ್ರ ಮಾಮಾತ್ಮ ಕೋಗಿದರ ಸಾರವಿಲ್ಲ. ಶಾಂತಿ ಸರ್ವಹಿತ ಬುದ್ಧಿಗಾದಿ ಮಾತು ರೀತಿ ನೀತಿ ಇವ ಸುಧಾರಿ. ಹಾದಿ ತಿಳಿಯದೆ ಮಾಡ ವಿಶ್ವದ್ರೋಹಿಯ ಸೇರವಾದೆ. ಹಾದಿ ತಿಳಿಯದೆ ವಾದ ಹಾದಿಯೋಳು ಮೂರು ಹಾದಿಗಳ ಓಟ ಶೋಧ ಮಾಡಿ ನೋಡಕೊರವೋದೆ. ಸದಾ ಭಾವದಲ್ಲಿ ದಿಗಂಬರಿರಬೇಕು.
ಸದಾ ಭಾವದಲ್ಲಿ ದಿಗಂಬರಿರಬೇಕು. ಜನ್ಮದ ಪುಣ್ಯ ಬೇಕಾಗಿದನ್ನ ತಿಳಿಯೋದ, ಇದನ್ನೆಲ್ಲ ನಾವು ಅಳೆಯೋದ. ಇದನ್ನೆಲ್ಲ ನಾವು ಅಳೆಯೋದ. ಉಳಿದಿರ ಮೋಕ್ಷ. ಉಳಿದಿರ ಮೋಕ್ಷ. ಮಾಡಿ ಕವಿಗಳು ಆರಿಸಿ ನೋಡ ಅರ್ಥ ಮಾಡಿಕೊಂಡು ಬಲು ಸೌಖ್ಯ. ಅರ್ಥ ಮಾಡಿಕೊಂಡು ಬಲು ಸೌಖ್ಯ. ಅಂದೆವಾಡ ಕವಿರಾಜ ಕಾಶೆ ಮಂದ್ರು, ಅಂದೆವಾಡ ಕವಿರಾಜ ಕಾಶೆ ಮಂದ್ರು. ಅಂದೆವಾಡಿ ಕವಿರಾಜ ಕಾಶಿ ಮಂದ್ರು. ಈ ಜನ್ಮ ವ್ಯರ್ಥ ನೀವ ಕಳಿಬಾರದು. ಕ್ಯಾಲಿ ರೂಪದೊಳಗ ಒಂದು ಬಹಳ ಚಂದ ವಿಷಯಗಳು ಮಾತಾಡಿ ಹೇಗಾರ್ತಮ್ಮ.
ಮತ್ತೇನ್ ಹೇಳ್ತಾರೋ, ಹುಟ್ಟಿ ಸಾಯವ್ರೆಂದು ದೇವ್ರಾಗಂಗಿಲ್ಲ.
ಹಾ, ಹುಟ್ಟಿ ಸಾಯವರೆಂದು ದೇವರಾಗಂಗಿಲ್ಲ.
ಮತ್ತೊಂದು ಹೇಳ್ತಾನು, ನರ ಮನುಷ್ಯರಿಗೆಲ್ಲ ತಾಯಿ ತಂದೆನ ದೇವ್ರ.
ಹಾ.